मान्य जगत प्रकाश नड्डा जी मैं राज्य के अध्यक्ष के नाते मैं आपको एक विश्वास दिलाता हूं भरोसा देता हूं कर्नाटक में 28 लोकसभा क्षेत्र जो है 28 का पूरा 28 भारतीय जनता पार्टी और जेडीएसद मिलके पूरा 100 परसेंट स्ट्राइक रेट रहेगा सभी 28 सीट में भारतीय जनता पार्टी और जेडीएस जिता के ನರೇಂದ್ರ ಮೋದಿಜಿಕ್ಕೂ ನಮ್ಮ ಕರ್ನಾಟಕ ತೋಫಾ ದೇಂಗೆ ವಾದ ಕರ್ತಾ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರು ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಾರ್ಟಿನ ಗೆಲ್ಲಿಸತಕ್ಕಂಥ ಕಾರ್ಯ ನಮ್ಮ ಅಭ್ಯರ್ಥಿನ ಗೆಲ್ಲಿಸ ಕೆಲಸ ಮಾಡಬೇಕು ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ಒಂದು ನನ್ನ ಮಾತ್ರ ಮುಗಿಸ್ತೇನೆ ಬಲೋ ಭಾರತ್ ಪತಾಕಿ ಮಾನ್ಯ ಜಗತ್ ಪ್ರಕಾಶ್ ನಡ್ಡಾಜಿ ಮೇ ರಾಜ್ಯಕ್ಕೆ ಅಧ್ಯಕ್ಷಕ್ಕೆ ಅಧ್ಯಕ್ಷಕೆನಾತೆ ಮೇ ಆಪ್ಕೋ ವಿಶ್ವಾಸ ದಲಾತಾ ಹೂ ಭರೋಸಾ ದೇತಾ ಹೂ ಕರ್ನಾಟಕಿ ಏಟ್ ಲೋಕಸಭಾ ಕ್ಷೇತ್ರ ಜೊತೆ ಟ್ವೆಂಟಿ ಏಟ್ ಟ್ವೆಂಟಿ ಏಟ್ ಭಾರತೀಯ ಜನತಾ ಪಾರ್ಟಿ ಜೆಡೀಸ್ ಸಂಸದ ಮರ ಹಂಡ್ರೆಡ್ ಪರ್ಸೆಂಟ್ ಸ್ಟ್ರೈಕ್ ರೇಟ್ ಸಭೆ ಟ್ವೆಂಟಿ ಏಟ್ ಸೀಟ್ ಭಾರತೀಯ ಜನತಾ ಪಾರ್ಟಿ ಜೆಡೀಸ್ ಜಿತಾ ನರೇಂದ್ರ ಮೋದಿ ಜೀಕೋಮ ಕರ್ನಾಟಕ ಸೇ ಏ ವಾದಾ ಕರ್ತಾ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಗೊತ್ತಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರು ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಾರ್ಟಿನ ಗೆಲ್ಲಿಸತಕ್ಕಂಥ ಕಾರ್ಯ ನಮ್ಮ ಅಭ್ಯರ್ಥಿನ ಗೆಲ್ಲಿಸಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳ್ತಾ ತಮ್ಮೆಲ್ಲರೂ ಕೂಡ ಒಂದು ಸಣ್ಣ ಮಾತನ್ನು ಮುಗಿಸ್ತೇನೆ ಭಾರತ್ ಪತಾಕೆ